ನೀವು ನಿಮ್ಮ ಸೆಲ್ಲರ್ ಪ್ಯಾನಲ್ನಿಂದ ಇರ್ರೆಲೆವೆಂಟ್ ಬೈಲೀಡ್ಸ್ ಅನ್ನು ಹೇಗೆ ತೆಗೆದುಹಾಕಬಹುದು? ನೋಡೋಣ ಬನ್ನಿ. ಮೊದಲಿಗೆ ನಿಮ್ಮ IndiaMART ಸೆಲ್ಲರ್ ಪ್ಯಾನೆಲ್ಗೆ ಲಾಗಿನ್ ಮಾಡಿ. ನಂತರ ಲೆಫ್ಟ್ ಹ್ಯಾಂಡ್ ಸೈಡ್ನಲ್ಲಿರುವ ಟ್ಯಾಬ್ಗಳಲ್ಲಿ ಬೈಲೀಡ್ಸ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರತಿ ಬೈಲೀಡ್ನ ಪಕ್ಕದಲ್ಲಿ ನಿಮಗೆ not relevant option ಕಾಣಿಸುತ್ತದೆ. ಯಾವುದೇ ಬೈಲೀಡ್ ನಿಮಗೆ ಸರಿ ಎನಿಸದಿದ್ದರೆ, ನೀವು ಈ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಬಹುದು. ಉದಾಹರಣೆಗೆ, ಇಲ್ಲಿ ಮೊಬೈಲ್ ಫೋನ್ನ ಬೈಲೀಡ್ ಶೋ ಕಾಣಿಸುತ್ತದೆ. ಆದರೆ ನೀವು ಅವರ್ಸ್ನಲ್ಲಿ ಡೀಲ್ ಮಾಡುತ್ತಿದ್ದರೆ, ಈ ಲೀಡ್ ನಿಮಗೆ ರೆಲೆವೆಂಟ್ ಆಗುವುದಿಲ್ಲ. ನೀವು ಇಲ್ಲಿ not relevant option ಅನ್ನು ಸೆಲೆಕ್ಟ್ ಮಾಡಿ. Not relevant select ಮಾಡಿದ ನಂತರ, ಆ ಬೈಲೀಡ್ ನಿಮಗೆ ಏಕೆ ರೆಲೆವೆಂಟ್ ಅಲ್ಲ ಎಂದು ತಿಳಿಯಲು ನಿಮಗೆ ಕೆಲವು ಆಪ್ಷನ್ಸ್ ಸಿಗುತ್ತವೆ. ಅವುಗಳಲ್ಲಿ ಸರಿಯಾದ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಬಯಸಿದರೆ ಒಂದು ಸ್ಪೆಸಿಫಿಕ್ ಬೈಲೀಡ್ ಅನ್ನು ಹೈಡ್ ಮೇಲೆ ಕ್ಲಿಕ್ ಮಾಡಿ ನೇರವಾಗಿ ರಿಮೂವ್ ಮಾಡಬಹುದು. ಹೀಗೆ ನೀವು ಫ್ಯೂಚರ್ನಲ್ಲಿ ಬೆಟರ್ ಸಜೆಷನ್ಸ್ ಪಡೆಯಲು ಇರ್ರೆಲೆವೆಂಟ್ ಬೈಲೀಡ್ಸ್ ತೆಗೆದುಹಾಕಬಹುದು.